ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ಸ್ವಲ್ಪ ಫಸ್ಟು ಕಷಾಯನ ಮಾಡ್ಕೋತಾ ಇದ್ದೆ. ಯಾಕಂದರೆ ನನ್ನ ಚಿಕ್ಕ ಮಗನಿಗೆ ಸ್ವಲ್ಪ ಕೋಲ್ಡ್ ಆಗಿತ್ತು. ಸೊ ಹಂಗಾಗಿ ಸ್ವಲ್ಪ ದೊಡ್ಡ ಪತ್ರೆ, ತುಳಸಿ, ಹಾಗೆ ಶುಂಠಿ, ಬೆಳ್ಳುಳ್ಳಿ, ಪೆಪ್ಪರ್ ಎಲ್ಲ ಹಾಕಿ ಅವನಿಗೆ ಕಷಾಯನ ಮಾಡಿಕೊಟ್ಟೆ ಒಂದು ಗ್ಲಾಸು. ಆಮೇಲೆ ಇವತ್ತು ನಾನು ಅಕ್ಕಿ ರೊಟ್ಟಿ ಮಾಡೋದಕ್ಕೆ, ಅಂದರೆ ಮಸಾಲೆ ರೊಟ್ಟಿ ಮಾಡೋದಕ್ಕೆ, ಪ್ಲೈನಲ್ಲ, ಅದಕ್ಕೋಸ್ಕರ ಈರುಳ್ಳಿನೆಲ್ಲ ಚಾಪ್ ಮಾಡಿಕೊಂಡು, ಹಸಿಮೆಣ್ಸಿಕಾಯಿ ಈರುಳ್ಳಿಯನ್ನೆಲ್ಲ ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದಕ್ಕಿಂತ ಚಾಪ್ ಮಾಡಿಕೊಂಡ್ರೆ ನಾವು ರೊಟ್ಟಿ ತಟ್ಟುವಾಗ ಎಲ್ಲೂ ಬಿಟ್ಕೊಳ್ಳಲ್ಲ. ಅದಕ್ಕೋಸ್ಕರ ಈರುಳ್ಳಿ ಮೆಣಸಿಕಾಯಿ ಎಲ್ಲ ಚಾಪ್ ಮಾಡಿಕೊಂಡು ಆಮೇಲೆ ಒಂದು ಕ್ಯಾರೆಟ್ನು ಕೂಡ ತುರ್ಕೋತಾ ಇದ್ದೀನಿ. ಕ್ಯಾರೆಟ್ ಹಾಕೋದ್ರಿಂದ ಒಳ್ಳೆ ಕಲ್ಲರು ಇರುತ್ತೆ, ಹಾಗೆ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ನಾನೊಂದು ಕ್ಯಾರೆಟು ಸೊಪ್ಪುಗಳೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿ ಮಾಡ್ತೀನಿ. ಮಕ್ಕಳಿಗೆಲ್ಲ ಸೊಪ್ಪು ಈ ಥರ ತರಕಾರಿ ಕೊಡೋದ್ರಿಂದ ನಿಜವಾಗ್ಲೂ ಅವ್ರು ಹಂಗೆ ಕೊಟ್ಟರೆ, ಈ ಕ್ಯಾರೆಟ್ ಹಂಗೆ ತಿನ್ನಿ ಅಂದರೆ ತಿನ್ನಲ್ಲ. ಸೊಪ್ಪುಗಳು ಅಷ್ಟೇ, ನಾವು ಏನೇ ಪಲ್ಯ ಮಾಡಿಕೊಟ್ರು ತಿನ್ನಲ್ಲ. ಸೊ ಹಂಗಾಗಿ ನಾವು ಈ ರೀತಿ ಮಾಡಿಕೊಡ್ಬೋದು ಅವರಿಗೆ. ಆಮೇಲೆ ಇದಕ್ಕೆ ಹಸಿಮೆಣ್ಸಿಕಾಯಿ ಮತ್ತು ಈರುಳ್ಳಿನ ಚಾಪ್ ಮಾಡಿಕೊಂಡು ಕ್ಯಾರೆಟ್ ತುರಿದು, ಆಮೇಲೆ ಕೊತ್ತಂಬರಿ, ಹಾಗೆ ಸಬ್ಬಕ್ಕಿ ಸೊಪ್ಪು, ಆಮೇಲೆ ಕರಿಬೇವನ್ನು ಕೂಡ ಅಷ್ಟೇ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕಿ, ಸ್ವಲ್ಪ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಚೆನ್ನಾಗಿ ಇದನ್ನು ಫಸ್ಟು ಹಾಗೆ ಮಿಕ್ಸ್ ಮಾಡ್ಕೋತೀನಿ. ಆಮೇಲೆ ಇದಕ್ಕೆ ಬಿಸಿನೀರನ್ನ ಹಾಕ್ಕೊಂಡು ಕಲಸ್ಕೋಬೇಕು. ನಾವು ತಣ್ಣೀರು ಹಾಕಿ ರೊಟ್ಟಿ ಮಾಡೋಕ್ಕೋದ್ರೆ ಸ್ವಲ್ಪ ಅದು ತಟ್ಟಬೇಕಾಗಿದ್ದರೆ ಸ್ವಲ್ಪ ಬಿಟ್ಕೊಳ್ಳುತ್ತೆ. ನಾವು ಬಿಸಿನೀರನ್ನ ಹಾಕಿ ಚೆನ್ನಾಗಿ ಕಲಸಿ ತಟ್ಟಿದರೆ ರೊಟ್ಟಿ ಎಲ್ಲೂ ಕೂಡ ಬಿಟ್ಕೊಳ್ಳಲ್ಲ. ಮತ್ತು ನಾವು ತಟ್ಟಿ ಎತ್ಬಿಟ್ಟು ತವಾ ಮೇಲೆ ಹಾಕುವಾಗಲೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಫಸ್ಟು ಕಲಸಿ ಒಂದು ಹತ್ತು ನಿಮಿಷ ಅದು ಚೆನ್ನಾಗಿ ನೆನ್ಕೊಂಡಿರುತ್ತೆ. ಅಲ್ಲಿವರೆಗೂ ಕಾಯಿ ಚಟ್ನಿನ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಈ ರೊಟ್ಟಿಗೆ ಆಲ್ಮೋಸ್ಟು ಕಾಯಿ ಚಟ್ನಿನೇ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಯಾಕೆಂದರೆ ಪ್ಲೈನ್ ರೊಟ್ಟಿ ಆದರೆ ನಾವು ಯಾವುದೇ ಥರ ಪಲ್ಯಗಳಾಗಲಿ ಅಥವಾ red chutney, green chutney, tomato chutney ಯಾವುದೇ ಮಾಡಿದರೂ ಅದಕ್ಕೆ ಸೂಟ್ ಆಗುತ್ತೆ. ಆದರೆ ಸ್ವಲ್ಪ ಈ ಥರ ಮಸಾಲೆ ರೊಟ್ಟಿ ಮಾಡೋವಾಗ ನಮಗೆ ಆಲ್ಮೋಸ್ಟು ಈ ಕಾಯಿ ಚಟ್ನಿನೇ ಸೂಟ್ ಆಗೋದು. ಅದಕ್ಕೋಸ್ಕರ ನಾನು ಇದೇ ಚಟ್ನಿ ಮಾಡಿಕೊಂಡು ಈ ಮಸಾಲೆ ರೊಟ್ಟಿನೆಲ್ಲ ನಾವು ಈ ಥರ ಆಯಿಲ್ ಕವರು ಅಥವಾ ಬಟರ್ ಪೇಪರ್, ಬಾಳೆ ಎಲೆ ಮೇಲೆ ತಟ್ಟಿದರೆ ತುಂಬಾ ತೆಳುವಾಗಿ ಬರುತ್ತೆ. ಕೆಲವರು ತವಾ ಇರುತ್ತಲ್ಲ ಅದ್ರ ಮೇಲೆ ತಟ್ತಾರೆ, ಆದರೆ ನನಗೆ ಅಷ್ಟೊಂದು ರೂಢಿ ಇಲ್ಲ, ಬಿಸಿ ಇರುತ್ತೆ ಅಂತ ನಾನು ಆರಾಮಾಗಿ ಈ ಥರ ಆಯಿಲ್ ಪೇಪರ್ ಅಥವಾ ಬಟರ್ ಪೇಪರ್ ಮೇಲೆ ತಟ್ಟಿ ಹಾಕ್ತೀನಿ. ಆಮೇಲೆ ಎರಡು ಕಡೆ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇವಾಗ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಆಮೇಲೆ ಜೊತೆಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ಸಾಂಬಾರು ಕೂಡ ರೆಡಿ ಮಾಡಿಕೊಂಡೆ. ಏಕೆಂದರೆ ನಾನು ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಸಾಂಬಾರು ಮಾಡಿ ಊಟ ಎಲ್ಲ, ಅಂದರೆ ನಾನು ಶಾಪಿಂಗ್ ಹೋಗಿದ್ದು ಆಲ್ಮೋಸ್ಟ್ ಮಧ್ಯಾಹ್ನ ಮೇಲೆ. ಏಕೆಂದರೆ ನನ್ನ ಹಸ್ಬೆಂಡ್ ಫಸ್ಟ್ ಶಿಫ್ಟ್ ಹೋಗಿದ್ದರು, ಅವರು ಡ್ಯೂಟಿ ಮುಗಿಸ್ಕೊಂಡು ಬರೋದು ಟೂ ತರ್ಟಿ ಆಗುತ್ತೆ, ಆವಾಗ ಹೋಗಬೇಕಿತ್ತು. ಹಾಗಾಗಿ ಬೇರೆ ಎಲ್ಲ ಕೆಲಸ ಮುಗಿಸ್ಕೊಂಡು, ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸಿ ನಾವು ಹೊರಟಿದ್ದೆ ತ್ರೀ ಓ ಕ್ಲಾಕಿಗೇನೋ ಹೊರಟ್ವಿ.
ನಮಗೆ ಹೆಣ್ಮಕ್ಳಿಗೆ ಏನಾದರೂ ಶಾಪಿಂಗ್ ಅಂದರೆ ಎಷ್ಟು ಬೇಗ ಹೋಗಿ ತಗೊಬರ್ತೀವಿ ಅಂತ ಅನ್ನಿಸ್ತಿರುತ್ತೆ. ನಿಜವಾಗ್ಲೂ ಅಷ್ಟೇ, ಎಷ್ಟೊಂದು ಖುಷಿ ಎಲ್ಲ ನಾವು ಹೊರಗಡೆ ಹೋಗ್ತೀವಿ ಅಂದರೆ ಸೀರೆ ಈ ಥರ ಚಿನ್ನ ಈ ಥರ ಎಲ್ಲ ಅಂದರೆ ಸ್ವಲ್ಪ ಎಕ್ಸೈಟ್ಮೆಂಟ್ ಇರುತ್ತೆ. ನಾನು ಅಷ್ಟೇ ಇವತ್ತು ನನ್ನ ಹಸ್ಬೆಂಡ್ ಬರೋ ಅಷ್ಟರೊಳಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಕೂಡ ರೆಡಿಯಾಗಿದ್ದೆ. ಅವರು ಟೂ ತರ್ಟಿಗೆ ಬಂದರು. ಆಲ್ಮೋಸ್ಟ್ ನಾವು ಊಟ ಎಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಬಿಡೋ ಅಷ್ಟರೊಳಗೆ ತ್ರೀ ಓ ಕ್ಲಾಕ್ ಆಗಿತ್ತು. ನಾನಿಲ್ಲಿ ಪ್ರಿಟಿ ಸಿಲ್ಕ್ ಅಂತ, ಅಂದರೆ ಇದು ವಿಜಯನಗರದಲ್ಲಿದೆ. ನಾನು ಇದನ್ನು ಅಂದರೆ ಇದು ಇನ್ಸ್ಟಾಗ್ರಾಮ್ ಪೇಜ್ನ ನೋಡಿಕೊಂಡು ಇಲ್ಲಿ ಸ್ಯಾರಿ ತೊಗೊಳ್ಳೋಣ ಅಂತ ಬಂದೆ. ಏಕೆಂದರೆ ಇಲ್ಲಿ ಮೈಸೂರು ಕ್ರೇಪ್ ಸಿಲ್ಕು ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಇಲ್ಲೇ ತೊಗೊಳ್ಳೋಣ ಅಂದ್ಕೊಂಡು ಬಂದೆ. ಇವಾಗ ಕೇಳಬೇಕಾ, ಹಬ್ಬದ ಸೀಸನ್ ಅಲ್ವಾ, ಇಲ್ಲಂತೂ ತುಂಬಾ ಕ್ರೌಡ್ ಇತ್ತು. ನಿಜವಾಗ್ಲೂ ಇಲ್ಲಿ ಬಂದು ನೋಡ್ತಾ ಇದ್ದರೆ ಯಾವ ಸೀರೆ ತೊಗೋಬೇಕು ಯಾವುದು ಬಿಡಬೇಕು ಒಂದು ಗೊತ್ತಾಗಲ್ಲ. ಆಲ್ಮೋಸ್ಟ್ ಎಲ್ಲ ಅವರು ಈಚೆನೇ ಹಾಕ್ಬಿಟ್ಟಿದ್ರು. ನನಗಂತೂ ಅವ್ರ ಪೇಜ್ನ ನೋಡ್ಕೊಂಡು ಸ್ವಲ್ಪ ಕೆಲವೊಂದು ಸ್ಕ್ರೀನ್ಶಾಟ್ ತೊಗೊಂಡು ಹೋಗಿದ್ದೆ. ನಾನು ಸ್ಕ್ರೀನ್ಶಾಟ್ ತೊಗೊಂಡು ಹೋಗಿದ್ದವು ಯಾವುದೂ ಅಲ್ಲಿ ಸಿಗಲಿಲ್ಲ. ಅವ್ರಿಗೆ ಅದನ್ನೇ ತೋರಿಸ್ತಾ ಇದ್ದೆ ನನ್ನ ಮೊಬೈಲಲ್ಲಿ ಇದ್ದದ್ದು. ನಾನು ಅಂದ್ಕೊಂಡು ಹೋಗಿರೋ ಕಲರ್ ನನಗೆ ಇವತ್ತು ಸಿಗಲೂ ಇಲ್ಲ. ಮತ್ತು ಆಲ್ಮೋಸ್ಟು ನಾನು ಯಾವಾಗಲೂ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿದ್ದೆ, ಅದು ಯಾವುದೂ ಇರಲ್ಲ, ಸ್ಟಾಕ್ ಆಗಲೇ ಹೋಗಿರುತ್ತೆ ಅಂತ ಹೇಳ್ತಾಯಿದ್ರು. ಕೊನೆಗೆ ನಾನು ಯಾವುದೋ ಒಂದು ತೊಗೊಂಡು ಬಂದೆ. ನಾನು ಯಾವ ಸೀರೆ ತಂದಿದ್ದೀನಿ ನೋಡಿ.
ನಾನು ನಿನ್ನೆ ಶಾಪಿಂಗ್ ಹೋಗಿದ್ನಲ್ಲ ಅದು, ಸೊ ನಿನ್ನೆ ನಾನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಏಕೆಂದರೆ ಬರೋಷ್ಟ್ರೊಳಗೆ ಸ್ವಲ್ಪ ಲೇಟು ಆಯಿತು. ಏಕೆಂದರೆ ನಾನು ಹೋಗಿದ್ದೆ two thirty three o'clock ಹಂಗೆ ಹೋಗಿದ್ದು, ಹಂಗಾಗಿ ಬರೋಷ್ಟ್ರೊಳಗೆ ಟೈಮ್ ಆಯಿತು ಮತ್ತು ಟಯರ್ಡ್ ಕೂಡ ಆಗಿತ್ತು. ಸೊ ಹಂಗಾಗಿ ನಾನು ನಿನ್ನೆ ವೀಡಿಯೋ ಕಮ್ ಕಂಟಿನ್ಯೂ ಮಾಡಲಿಲ್ಲ. ಸೊ ನಾನು ಯಾವ ಸ್ಯಾರಿ ತೊಗೊಂಡು ಬಂದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಹೋಗಿದ್ದು ಪ್ರಿಟಿ ಸಿಲ್ಕ್ ಅಂತ ವಿಜಯನಗರದಲ್ಲಿದೆ. ಆಲ್ಮೋಸ್ಟ್ ನಾನು ಅದನ್ನು ಅಂದರೆ ಅದು ಇನ್ಸ್ಟಾಗ್ರಾಮ್ ಪೇಜ್ನ ನೋಡಿಕೊಂಡು ನಾನು ಸ್ಯಾರಿ ಶಾಪಿಂಗ್ಗೆ ಅಂತ ಹೋಗಿದ್ದು. ಏನಪ್ಪ ಅಂದರೆ ನಾ ಅಂದರೆ ಅಲ್ಲಿ ಯಾವ ಥರ ಅಂದರೆ, ನಾವು ನೋಡಿದ್ದು ಸೀರೆ ಅವತ್ತಾಕಿ ಸೀರೆ ಅವತ್ತೇ ಆಲ್ಮೋಸ್ಟ್ ಸೋಲ್ಡ್ ಆಗುತ್ತಂತೆ. ನಾನು ಸ್ಕ್ರೀನ್ಶಾಟ್ ತೊಗೊಂಡು ಹೋಗಿದ್ದ ಸೀರೆ ಯಾವುದೂ ಅಲ್ಲಿರಲಿಲ್ಲ, ಮತ್ತು ನನಗೆ ಬೇಕಾಗಿರೋ ಕಲರ್ ಕೂಡ ಸಿಗಲಿಲ್ಲ. ತುಂಬಾ ಕ್ರೌಡ್, ಇವಾಗ ಗೊತ್ತಲ್ವ ಹಬ್ಬದ ಟೈಮ್ ಅಲ್ವಾ, ಹಾಗಾಗಿ ಎಲ್ಲೋದ್ರೂ ರಶ್ಶೇನೆ. ಮತ್ತು ಇನ್ನೂ ಸ್ವಲ್ಪ ಬೇಗ ಹೋಗ್ಬೇಕಿತ್ತೇನೋ ನಾನು ಅಂತ ನನಗೆ ಅನ್ನಿಸ್ತು. ಸೊ ಸ್ವಲ್ಪ ಲೇಟಾಗಿ ಹೋದೆ. ಆಲ್ಮೋಸ್ಟ್ ನಾವು ಇನ್ನೂ ಒಂದು ಫಿಫ್ಟೀನ್ ಡೇಸ್ ಮುಂಚೆನೇ ಶಾಪ್ ಮಾಡಬೇಕಿತ್ತು, ಯಾಕೆಂದರೆ ಹಬ್ಬ ಹತ್ರ ಬಂದಮೇಲೆ ಪ್ರತಿಯೊಬ್ಬರೂ ಹೋಗ್ತಾ ಇರ್ತಾರೆ. ಅಲ್ಲಿ ಕ್ರೌಡೂ ಇತ್ತು ಮತ್ತು ಕಲೆಕ್ಷನ್ಸ್ ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂದಿತ್ತು. ಅವ್ರು ಹೇಳೋದೇನು ಅಂದರೆ, ಅವಾಗ ಬಂದಿದ್ದು ಹಾಕ್ತಾರಲ್ಲ ಇನ್ಸ್ಟಾಗ್ರಾಮ್ ಪೇಜಲ್ಲಿ, ಸೊ ಆನ್ಲೈನಲ್ಲೇ ಜಾಸ್ತಿ ಬುಕ್ಕಿಂಗ್ ಆಗುತ್ತಂತೆ. ಸೊ ನಾವು ಯಾವಾಗಲೂ ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಂಡು ಅದನ್ನು ತಗೊಂಡೋಗಿ ಆ ಪಿಕ್ಚರ್ ತೋರಿಸಿದ್ರೆ ಅಲ್ಲಿ ಇರೋದೇ ಇಲ್ಲ. ಸೊ ಹಂಗಾಗಿ ನಾನು ಪರವಾಗಿಲ್ಲ it's okay ಅಂದ್ಕೊಂಡು ಮತ್ತೆ ಹೋಗಿ ಮತ್ತೆ ಇನ್ನೊಂದು ದಿವಸ ಹೋಗೋಕ್ಕೆ ಟೈಮೂ ಇಲ್ಲ. ಇವಾಗ ಹಬ್ಬ ಹತ್ರ ಬಂದಿದ್ರಿಂದ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು ಇನ್ಮೇಲೆ. ಸೊ ಹಂಗಾಗಿ ಮತ್ತೊಂದು ದಿವಸ ಹುಡುಕಿದ್ರಿ ನೀವೆಲ್ಲೇ ಹೋಗಿ, ಚಿಕ್ಕಪೇಟೆ ಹೋಗಲಿ ಎಲ್ಲೋಗಲಿ ಈ ಟೈಮಲ್ಲಿ ಫುಲ್ ರಶ್ ಇರುತ್ತೆ. ಸೊ ಹಂಗಾಗಿ ಯಾವುದೋ ಅಂತು ಅಂತ ತೊಗೊಂಡು ಬಂದೆ. ನಾನು ಯಾವ ಸೀರೆನ ತೊಗೊಂಡು ಬಂದಿದ್ದೀನಿ ಅಂತ ತೋರಿಸ್ತೀನಿ ನೋಡಿ.
ಇದು ಮೈಸೂರು ಸಿಲ್ಕ್ ಸ್ಯಾರಿ. ಇದು ಅಂದರೆ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲ, ಮೈಸೂರು ಕ್ರೇಪ್ ಅಂತಾರಲ್ಲ ಆ ಥರ. ಇದು ಬಂದು ಒನ್ ಟ್ವೆಂಟಿ ಗ್ರಾಮ್ ಇದೆ. ಇದು ಈ ಪ್ಯಾಟ್ರನ್ನ ತ್ರೀ ಡಿ ಪ್ಯಾಟ್ರನ್ ಅಂತ ಕರೀತಾರೆ. ಅಂದರೆ ತ್ರೀ ಕಲರ್ ಬರುತ್ತೆ. ಸ್ಯಾರಿ ಫುಲ್ಲು ಇದೇ ಥರ ಈ ಥರ ಬರುತ್ತೆ. ಈ ಥರ ಬ್ಲೂ ಮತ್ತು ಇದು ಪ್ಯಾರೆಟ್ ಗ್ರೀನ್, ಇದು ಇದಕ್ಕೇನಂತಾರೆ ಪಾಚಿ ಗ್ರೀನ್ ಅಂತಾರಲ್ಲ ಆ ಥರ. ಫುಲ್ ಸ್ಯಾರಿ ಫುಲ್ಲು ಇದೇ ಥರನೇ ಇದೆ. ಇದು ಸ್ಯಾರಿ ಫುಲ್ ಹೀಗೆ ಬರುತ್ತೆ, ಮೂರು ಕಲರಲ್ಲೇ ಬರುತ್ತೆ. ಸೆರ್ಗು ಮತ್ತು ಬ್ಲೌಸ್ ಬಂದು ಬ್ಲೂ ಕಲರ್ ಬರುತ್ತೆ. ಇದು ಬಿಚ್ಚಿದ್ರೆ ಕಷ್ಟ, ಮತ್ತು ಇದು ಮಾಡೋಕ್ಕಾಗಲ್ಲ. ಈ ಥರ ಬರುತ್ತೆ ಬ್ಲೂ. ಒಂದು ನಿಮಿಷ ತೋರಿಸ್ತೀನಿ. ಸೆರ್ಗು ಬಂದು ಈ ಥರ ಬರುತ್ತೆ ನೋಡಿ, ಈ ಥರ ಸ್ಟ್ರೈಪ್ಸು. ಬ್ಲೌಸ್ ಬಂದು ಈ ಥರ ಬ್ಲೂನಲ್ಲೇ ಬರುತ್ತೆ ಬ್ಲೌಸು. ಫುಲ್ ಪ್ಲೈನು ಮತ್ತು ಬಾರ್ಡರ್ ಇದೆ ಅಷ್ಟೇ. ಈ ಥರ ಬಾರ್ಡರ್ ಬರುತ್ತೆ. ಅದೇ ಬಿಚ್ಚಿದ್ರೆ ಮತ್ತೆ ಇದು ಮಾಡೋಕ್ಕೆ ಕಷ್ಟ, ಅದೇ ಭಯ ಅಷ್ಟೇ. ಅಂದರೆ ಬಿಚ್ಚೋದೇ ಇಲ್ಲ ಅಂತ ಅಲ್ಲ, ಆದರೆ ಇವಾಗ ಬಿಚ್ಚಿದ್ರೆ ಮತ್ತೆ ಅದನ್ನು ನಾವು ಅದೇ ರೀತಿ ಫೋಲ್ಡ್ ಮಾಡೋದು ತುಂಬಾ ಕಷ್ಟ. ನಾನು ಆ್ಯಕ್ಚುಲಿ ರೆಡ್ ಮತ್ತು ಲೆಮನ್ ಎಲ್ಲೋ ಆ ಥರ ಬೇಕು ಅಂದ್ಕೊಂಡು ಹೋದೆ. ಅದೇ ಹೇಳಿದ್ನಲ್ಲ, ನನಗೆ ಆ ಥರ ಕಲರ್ ಸಿಗಲಿಲ್ಲ. ಸೊ ಇದ್ದಿದ್ರಲ್ಲಿ ಇದು ಓಕೆ ಅನ್ನಿಸ್ತು, ಹಂಗಾಗಿ ಇದನ್ನೇ ತೊಗೊಂಡು ಬಂದೆ. ಮತ್ತು ಸ್ವಲ್ಪ ದೊಡ್ಡ ಬಾರ್ಡ್ರೆ ತೊಗೊಳ್ಳೋಣ ಅಂದ್ಕೊಂಡೆ, ಅದು ಅಷ್ಟೇ ನನಗೆ ಬೇಕಾಗಿರೋ ಕಲರ್ ಸಿಗಲಿಲ್ಲ. ಸೊ ಹಂಗಾಗಿ ತೊಗೊಂಡ್ಬಂದೆ. ಇದೂ ಅಷ್ಟೇ ನೋಡಿ ಎಷ್ಟಿದೆ ಗೊತ್ತಾ ಬಿಲ್ಲು, ಹದಿಮೂರು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಇದೆ. ಇದು ಏನು ಕಡಿಮೆ ಇಲ್ಲ ಪ್ರೈಸು. ಆಲ್ಮೋಸ್ಟ್ ಇವಾಗ ಇದು ಒನ್ ಟ್ವೆಂಟಿ ಗ್ರಾಮ್ ಅಂದರೆ ಎಲ್ಲ ಟೆನ್ ಲೆವೆನ್ ಎಬೋವೇನೆ. ಅದರಲ್ಲೂ ಬಾರ್ಡ್ರ್ಲೆಸ್ ಅಂದರೆ ಸ್ವಲ್ಪ ಟೆನ್ ತೌಸಂಡ್ಗೆಲ್ಲ ಸಿಗುತ್ತೆ. ಬಾರ್ಡ್ರ್ ಮೇಲೂ ಡಿಪೆಂಡ್ ಆಗುತ್ತೆ, ಬಾರ್ಡ್ರ್ ಎಷ್ಟು ದೊಡ್ಡದಾ ಚಿಕ್ಕದಾ ಆ ಥರ. ಇದಕ್ಕೇ ಇಷ್ಟು ದುಡ್ಡು. ಇನ್ನೂ ಸ್ವಲ್ಪ ದೊಡ್ಡ ಬಾರ್ಡ್ರ್ ಅಂದರೆ ಇನ್ನೂ ಒಂದೂವರೆ ಎರಡು ಸಾವಿರ ರೂಪಾಯಿ ಜಾಸ್ತಿ ಆಗುತ್ತೆ. ಸೊ ನನ್ನ ಸೀರೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಹೇಗಿದೆ ಅಂತ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See in the next vlog. Bye bye.